ಹಾಯ್ ಫ್ರೆಂಡ್ಸ್, RJ ಟಿವಿಗೆ ಸ್ವಾಗತ. ಫ್ರೆಂಡ್ಸ್, ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಕುಟುಂಬ ಹೇಗಿದೆ, ಯಾರೆಲ್ಲ ಇದ್ದಾರೆ, ಏನು ಮಾಡುತ್ತಿದ್ದಾರೆ, ಸಹೋದರರು ಎಷ್ಟು ಜನ ಇದ್ದಾರೆ, ಅವರ ಪತ್ನಿಯರು ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ವೀರೇಂದ್ರ ಹೆಗ್ಡೆ ಅವರ ತಂದೆ ರತ್ನವರ್ಮ ಹೆಗ್ಡೆ ಧರ್ಮಸ್ಥಳದ ಮಾಜಿ ಧರ್ಮಾಧಿಕಾರಿ, ತಾಯಿ ರತ್ನಮ್ಮ. ಈ ದಂಪತಿಗೆ 5 ಜನ ಮಕ್ಕಳು, 4 ಗಂಡು ಮಕ್ಕಳು, 1 ಹೆಣ್ಣು ಮಗು. ರತ್ನವರ್ಮ ಮತ್ತು ರತ್ನಮ್ಮ ದಂಪತಿಗೆ ಮೊದಲನೇ ಮಗು ವೀರೇಂದ್ರ ಕುಮಾರ್ ಅಥವಾ ವೀರೇಂದ್ರ ಹೆಗ್ಡೆ. ಇವರು ಧರ್ಮಸ್ಥಳದ ಧರ್ಮಾಧಿಕಾರಿ ಆಗಿದ್ದಾರೆ. ಇವರು ಪತ್ನಿ ಹೆಸರು ಹೇಮಾವತಿ. ಇವರು ಮೂಡಬಿದಿರೆ ತಾಲೂಕಿನ ಪೆರಾಡಿ ಗ್ರಾಮದವರು. ಇವರಿಗೆ ಶ್ರದ್ಧಾ ಎಂಬ ಮಗಳಿದ್ದಾಳೆ. ಮಗಳನ್ನು ತುಮಕೂರು ಮೂಲದ ಅಮಿತ್ ಕುಮಾರ್ ಎಂಬುವರಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಈ ದಂಪತಿಗೆ ಮಾನ್ಯ ಎಂಬ ಮಗಳಿದ್ದಾಳೆ. ಇವರು ಬೆಂಗಳೂರಿನಲ್ಲಿ ವಾಸವಿದ್ದಾರೆ. ರತ್ನವರ್ಮ ಮತ್ತು ರತ್ನಮ್ಮಗೆ ಎರಡನೇ ಬಾರಿ ಜನಿಸಿದ್ದು ಗಂಡು ಮಗು. ಹೆಸರು ಡಿ ಸುರೇಂದ್ರ ಕುಮಾರ್. ಇವರು ಧರ್ಮಸ್ಥಳದ ಕೆಲಸ ಕಾರ್ಯಗಳಲ್ಲಿ ಅಣ್ಣನಿಗೆ ಸಹಾಯ ಮಾಡುತ್ತಾರೆ. ಇವರು ಬಳಿಕ ಬೆಂಗಳೂರಿಗೆ ಶಿಫ್ಟ್ ಆದರು. ಇವರನ್ನು ದೇವಸ್ಥಾನದ ವಿದೇಶಾಂಗ ಸಚಿವ ಎಂದು ಕರೆಯುತ್ತಾರೆ. ಇವರ ಪತ್ನಿ ಹೆಸರು ಅನಿತಾ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ದೊಡ್ಡ ಮಗಳು ಶುತ್ರ, ಚಿಕ್ಕ ಮಗಳು ಮೈತ್ರಿ. ಶುತ್ರ ಜಿತೇಶ್ ಎಂಬುವರನ್ನು ಮದುವೆಯಾಗಿದ್ದಾರೆ. ಮೈತ್ರಿ ನಂದೀಶ್ ಎಂಬುವರನ್ನು ಮದುವೆಯಾಗಿದ್ದಾರೆ. ರತ್ನವರ್ಮ ಮತ್ತು ರತ್ನಮ್ಮಗೆ ಮೂರನೇ ಮಗು ಕೂಡ ಗಂಡು ಮಗು. ಹೆಸರು ಹರ್ಷೇಂದ್ರ ಕುಮಾರ್. ಇವರು ಧರ್ಮಸ್ಥಳದಲ್ಲಿ ನಡೆಯುವ ಪ್ರತಿನಿತ್ಯ ಅನ್ನದಾಸೋಹ ಮತ್ತು ಆಡಳಿತಾತ್ಮಕ ವಿಚಾರಗಳಲ್ಲಿ ನೋಡಿಕೊಳ್ಳುತ್ತಾರೆ. ಇವರನ್ನು ದೇವಸ್ಥಾನದ ಗೃಹ ಸಚಿವ ಎನ್ನುತ್ತಾರೆ. ಇವರ ಪತ್ನಿ ಹೆಸರು ಸುಪ್ರಿಯಾ. ಇವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗ ಶ್ರೇಯಸ್ ಕುಮಾರ್, ಚಿಕ್ಕ ಮಗ ನಿಶ್ಚಲ್. ಶ್ರೇಯಸ್ ಕುಮಾರ್ಗೆ ಮದುವೆಯಾಗಿದೆ. ರತ್ನವರ್ಮ ಮತ್ತು ರತ್ನಮ್ಮಗೆ ನಾಲ್ಕನೇ ಬಾರಿ ಜನಿಸಿದ್ದು ಹೆಣ್ಣು ಮಗು. ಇವರ ಹೆಸರು ಪದ್ಮಲತಾ. ಇವರು ಡಾಕ್ಟರ್ ನಿರಂಜನ್ ಕುಮಾರ್ ಎಂಬುವರನ್ನು ಮದುವೆಯಾಗಿದ್ದಾರೆ. ರತ್ನವರ್ಮ ಮತ್ತು ರತ್ನಮ್ಮಗೆ ಐದನೇ ಬಾರಿ ಜನಿಸಿದ್ದು ಗಂಡು ಮಗು. ಇವರ ಹೆಸರು ರಾಜೇಂದ್ರ ಕುಮಾರ್. ಇವರು ಉಜಿರೆಯಲ್ಲಿರುವ SDM ಆಸ್ಪತ್ರೆಯಲ್ಲಿರುವ ಟ್ರಸ್ಟಿ ಸೇರಿದಂತೆ ವಿವಿಧ ಹುದ್ದೆಗಳನ್ನು ಮಾಡುತ್ತಿದ್ದಾರೆ. ಇವರ ಪತ್ನಿ ಹೆಸರು ನೀತಾ. ಈ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ. ಫ್ರೆಂಡ್ಸ್, ಇದಿಷ್ಟು ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಹೇಗಿದೆ, ಯಾರೆಲ್ಲ ಇದ್ದಾರೆ, ಏನು ಮಾಡುತ್ತಿದ್ದಾರೆ ಎಂದು ತಿಳಿಸಿಕೊಡೋ ಪ್ರಯತ್ನ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.